ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರು ಹಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನಿವತ್ತು ಖಾರ ಬೂಂದಿ ಮಾಡ್ತಾಯಿದ್ದೀನಿ, ಒಂದು ಸ್ನ್ಯಾಕ್ಸ್ ಥರ ಸಂಜೆ ಟೈಮಿಗೆ ಬೇಕಲ್ವ, ಅದಕ್ಕೆ ನಾನಿವಾಗ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ಎತ್ತಿಟ್ಕೊಂಡಿದ್ದೀನಿ. ಅದಕ್ಕೆ ಕಡಲೆ ಬೀಜ ಮತ್ತು ಕೊಬ್ಬರಿನ ಸ್ಲೈಸಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಗೋಡಂಬಿ, ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಮತ್ತು 4ರಿಂದ 5 ಟೇಬಲ್ ಸ್ಪೂನು ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಹಸಿ ಕರಿಬೇವು ಬೇಕು ಇದಕ್ಕೆ, ತುಂಬಾ ಚೆನ್ನಾಗಿರುತ್ತೆ ಹಸಿ ಕರಿಬೇವು. ಮತ್ತು ಸ್ವಲ್ಪ ಇಂಗು ಒಂದು 1/4 ಟೇಬಲ್ ಸ್ಪೂನಷ್ಟು. ಮತ್ತು ಸೋಡಾ, ಅಂದರೆ ಅಡುಗೆ ಸೋಡಾ ಇರುತ್ತಲ್ಲ ಅದು, ಮತ್ತು ಅಚ್ಚ ಖಾರದ ಪುಡಿ, ಮತ್ತು ಉಪ್ಪು. ನಾನಿಲ್ಲಿ ಒಂದು 1/4 kg ಅಷ್ಟಂದರೆ ಒಂದು ಬೌಲಲ್ಲಿ ತೊಗೊಂಡಿದ್ದೀನಿ ಅಳತೆಯಲ್ಲಿ. ನಾವು ಕಡಲೆ ಹಿಟ್ಟು ಗಂಟಿರುತ್ತೆ, ಅದನ್ನು ಜರಡಿ ಹಿಡಿಬೇಕು. ಜರಡಿ ಹಿಡಿದು ನಾವು ತಗೋಬೇಕು, ಇಲ್ಲಾಂದರೆ ಗಂಟು ಗಂಟಿರುತ್ತೆ. ಈಗ ಅದಕ್ಕೆ ನಾನು ಸ್ವಲ್ಪ ಅರಿಶಿನ ಪುಡಿ ಮತ್ತು ಅಕ್ಕಿ ಹಿಟ್ಟು, ಅಂದರೆ ನೀವು ಅಕ್ಕಿ ಹಿಟ್ಟನ್ನು ಜಾಸ್ತಿನೂ ಹಾಕೋಬಾರ್ದು, ಎಣ್ಣೆ ಜಾಸ್ತಿ ಕುಡಿಯುತ್ತೆ, ಒಂದು ಮೀಡಿಯಮಲ್ಲಿ ಹಾಕ್ಕೋಬೇಕಾಗುತ್ತೆ. ನಾವು ಎಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀವೋ ಅದ್ರ ಮೇಲೆ. ಇವಾಗ ನಾನು 1 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೆ ಅದು, ಮತ್ತು ಅಡುಗೆ ಸೋಡಾ ಹಾಕೋತಾ ಇದ್ದೀನಿ. ಖಾರದ ಪುಡಿ ನಿಮಗಿನ್ನೂ ಖಾರ ಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು. ನಾನಿಲ್ಲಿ ಅದು ಎಷ್ಟು ಹಿಟ್ಟು ತೊಗೊಂಡಿದ್ದೀನೋ ಅದ್ರ ಅಳತೆಗೆ ಕರೆಕ್ಟಾಗಿರಲಿ ಅಂತ ತೊಗೊಂಡಿದ್ದೀನಿ. ಸ್ವಲ್ಪ ಇಂಗು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋಬೇಕಾಗುತ್ತೆ. ಅಂದರೆ ನೋಡಿ ಹಾಕ್ಕೊಳ್ಳಿ ಉಪ್ಪು, ಏಕೆಂದರೆ ಕೆಲವು ಟೈಮು ಗೊತ್ತಾಗಲ್ಲ ಕೆಲವ್ರಿಗೆ, ನೋಡಿ ಹಾಕ್ಕೊಂಡ್ರೆ ಬೆಟರು ರುಚಿಗೆ ತಕ್ಕಷ್ಟು. ಅಂದರೆ ಇಷ್ಟಕ್ಕಿಷ್ಟೇ ಅಂತ ನಾವು ಹೇಳ್ಬೋದು. ಕೆಲವ್ರಿಗೆ ಜಾಸ್ತಿ ಸಪ್ಪೆ ತಿಂದು ಅಭ್ಯಾಸ ಇರುತ್ತೆ, ಕೆಲವ್ರಿಗೆ ಸ್ವಲ್ಪ ಉಪ್ಪಿದ್ರೂ ತಿಂದು ಅಭ್ಯಾಸ ಇರುತ್ತೆ, ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ. ಇವಾಗ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಒಂದು ಕೇಕ್ ಬ್ಲೆಂಡರ್ ಇರುತ್ತಲ್ವ, ಆ ಥರದ ಸ್ಪೂನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಏಕೆಂದರೆ ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ಲ, ಫಸ್ಟಿಗೆ ನಾವು ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನಾವು ಆಮೇಲೆ ನೀರು ಹಾಕ್ಕೋಬೇಕು. ಅಂದರೆ ನೀರನ್ನು ಅಷ್ಟೇ ನಾವು ಒಂದೇ ಸಲ ಜಾಸ್ತಿ ಹಾಕ್ಕೋಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಗಂಟಿರಬಾರ್ದು. ಆಲ್ರೆಡಿ ನಾವು ಜಲ್ಸಿರೋದ್ರಿಂದ ಗಂಟೇನಿಲ್ಲ, ಬಟ್ ಇನ್ನು ಗಂಟು ಆಗ್ದಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ತಿರ್ತೀವಲ್ವ, ಆವಾಗ ನೀಟಾಗಿ ಬ್ಲೆಂಡ್ ಆಗಬೇಕು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ದೋಸೆ ಹಿಟ್ಟು ಹದ ಬರುತ್ತಲ್ಲ, ಸೇಮ್ ಅದೇ ಹದದಲ್ಲಿ ನಾವು ಕಲಸಿಟ್ಕೋಬೇಕು. ನೋಡಿರಿ, ಕರೆಕ್ಟಾಗಿ ನಾನು ಹದ ಬಂದಿದೆ. ಇವಾಗ ಈ ರೀತಿ ಕಲಸಿ ಎತ್ತಿಟ್ಕೋಬೇಕು. ನಿಮಗೆ ಕಲರ್ ಇನ್ನೂ ಸ್ವಲ್ಪ ಬೇಕು ಅಂದರೆ ನೀವು ಆರೆಂಜ್ ಕಲರ್ ಬೇಕಾದ್ರೆ ಸ್ವಲ್ಪ ಹಾಕೋಬೋದು, ಇಲ್ಲಾಂದರೆ ಯೆಲ್ಲೋ ಕಲರು ಅಂದರೆ ಅರಿಶಿನ ಪುಡಿ ಇನ್ನೂ ಸ್ವಲ್ಪ ಬೇಕಾಗುತ್ತೆ ಅಂತಂದರೆ ಹಾಕೋಬೋದು. ಕಲರ್ ಓಕೆ, ಏಕೆಂದರೆ ನಾವು ಕರೆದ್ಮೇಲೆ ಕರೆಕ್ಟಾಗೇ ಬರುತ್ತೆ. ಒಂದು ಸ್ವಲ್ಪ ನಾವು ಫಸ್ಟಿಗೆ ಹಾಕಿದ್ದೀವಲ್ಲ, ಹಾಗಾಗಿ. ಇವಾಗ ಮೊದಲಿಗೆ ನಾನು ಗ್ಯಾಸ್ ಹಚ್ಚಿ ಒಂದು ಬಾಣಲಿ ಇಟ್ಕೊಂಡು ನಾನು ಎಣ್ಣೆ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕ್ಕೋತಾ ಇದ್ದೀನಿ, ಯಾಕೆಂದರೆ ಸ್ವಲ್ಪ ದೊಡ್ಡ ಬಾಣಲಿ ಇಟ್ಕೊಂಡಿದ್ದೀನಲ್ವ, ಅಂದರೆ ಬೂಂದಿ ಕರಿವಾಗ ಸ್ವಲ್ಪ ದೊಡ್ಡದಾಗಿದ್ದರೆ ಬೇಗನೆ ಆಗುತ್ತೆ ಅನ್ನೋದಕ್ಕೆ ನಾನು ಈ ರೀತಿ ಬಾಣಲಿ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಅಂದರೆ ಎಣ್ಣೆ ಚೆನ್ನಾಗಿ ಕಾಯ್ದಿರಬೇಕು ನಾವು ಬೂಂದಿ ಬಿಡುವಾಗ. ಮತ್ತು ಈ ರೀತಿ ಒಂದು ಜಾಲರಿ ಬೇಕಾಗುತ್ತೆ. ಈ ರೀತಿ ಜಾಲರಿ ಇದ್ದರೆ ಚೆನ್ನಾಗಿ ಬೂಂದಿ ಬರುತ್ತೆ. ಇಲ್ಲ ನಿಮಗೆ ಈ ರೀತಿ ಜಾಲರಿ ಇಲ್ಲ ಅಂದರೆ ನೀವು ಕೊಬ್ಬರಿ ತುರಿಯೋದೆಲ್ಲ ಬರುತ್ತಲ್ಲ, ಅದರಲ್ಲೂ ನೀವು ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ, ಈಗ ಸ್ವಲ್ಪ ಬಾಣಲಿಯಿಂದ ಮೇಲ್ಗಡೆ ನಾವು ಒಂದು ಜಾಲರಿ ಇಟ್ಕೊಂಡು ನಾವು ಕಲಸಿರ್ತೀವಲ್ಲ ಹಿಟ್ಟನ್ನು, ಅದನ್ನು ಅದ್ರ ಮೇಲ್ಗಡೆ ಜಾಲರಿ ಮೇಲೆ ಹಾಕ್ಕೊತಾ ಹೋದರೆ ಅದು ಡ್ರಾಪ್ ಡ್ರಾಪು ಬೀಳ್ತಾ ಹಾಗೇ ಚೆನ್ನಾಗಿ ಕಾಯ್ದಿರುತ್ತಲ್ವ ಎಣ್ಣೆ, ಅದು ಬೇಯ್ತಾ ಬೇಯ್ತಾ ಎಲ್ಲ ಸೈಡ್ಗೆ ಹೋಗುತ್ತೆ. ಮತ್ತು ನಾವು ಒಂದೇ ಸೈಡಲ್ಲಿ ಇಟ್ಕೊಂಡಿರ್ತೀವಲ್ವ, ಕರೆಕ್ಟಾಗಿ ಅದು ಬೀಳ್ತಾ ಬೀಳ್ತಾ ಎಲ್ಲ ಬೆಂದೋಗುತ್ತೆ. ಇದು ಬೇಯೋದಕ್ಕೂ ತುಂಬಾ ಟೈಮ್ ಏನಾಗಲ್ಲ, ಯಾಕೆಂದರೆ ನಾವು ಹಾಕ್ತಾ ಹಾಕ್ತಾನೆ ಚೆನ್ನಾಗಿ ಕಾಯ್ದಿರುತ್ತಲ್ವ ಎಣ್ಣೆ, ಬೇಗ ಬೆಂದೋಗುತ್ತೆ. ಇವಾಗ ಬೆಂದಿರೋದನ್ನ ನಾನು ಒಂದು ಜಾಲರಿಗೆ ಎತ್ತಿಟ್ಕೋತಾ ಇದ್ದೀನಿ. ಒಂದು ಟಿಶ್ಯೂ ಪೇಪರ್ ಹಾಕಿ ಎತ್ತಿಟ್ಕೊಂಡು, ತುಂಬ ಎಣ್ಣೆ ಆಗಿಬಿಡುತ್ತೆ ಎಲ್ಲದನ್ನು ಅಂತ. ಇವಾಗ ಅದೇ ರೀತಿ ಎತ್ಕೋಬೇಕು. ಮತ್ತು ಜಾಲರಿ ಇಟ್ಕೊಂಡು ಮತ್ತು ಅದೇ ರೀತಿ ಹಿಟ್ಟನ್ನು ಬಿಡ್ತಾ ಹೋದರೆ ಈ ರೀತಿ ಬೂಂದಿ ರೆಡಿ ಆಗಿಬಿಡುತ್ತೆ. ಫಾಸ್ಟಾಗಿ ಆಗುತ್ತೆ, ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ. ಇದೊಂದೇ ಸ್ವಲ್ಪ ಹಿಟ್ಟನ್ನು ಕರೆಕ್ಟಾಗಿ ಕಲಿಸ್ಕೊಂಬಿಟ್ರೆ ನೀಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕ್ರಿಸ್ಪಿನೆಸ್ಸು ಸಖತ್ತು ಕ್ರಿಸ್ಪಿನೆಸ್ ಬರುತ್ತೆ. ಜಾಸ್ತಿನೂ ಬೇಯಿಸ್ಬಾರ್ದು. ನಿಮ್ಗೆ ಇನ್ನೂ ಸ್ವಲ್ಪ ಕಲ್ಲರ್ ಬೇಕು ಅಂದರೆ ಸ್ವಲ್ಪ ಬೇಯಿಸ್ಕೊಳ್ಳಿ. ಇದು ಕರೆಕ್ಟಾಗಿದೆ. ಬಟ್ ನಾವೆಲ್ಲೋ ಕಲರ್ ಹಾಕಿರೋದ್ರಿಂದ ಕಲರ್ ಹೀಗೆ ಬರೋದು. ನೀವು ಬೇರೆ ಕಲರ್ ಹಾಕಿದ್ರೆ ಸ್ವಲ್ಪ ಕಲರ್ ಬೇರೆ ಬರುತ್ತೆ ಅಷ್ಟೇ. ಇವಾಗ ನೋಡಿ, ನಾನು ಮಾಡಿಟ್ಟಿರೋ ಅಂಥ ಹಿಟ್ಟನ್ನೆಲ್ಲ ಕರೆದೆ ಇಷ್ಟು ಆಗಿದೆ ನೋಡಿ. ಒಂದು ಬೌಲಷ್ಟಿಗೆ ಇಷ್ಟೊಂದು ಆಗಿದೆ. ಮತ್ತು ಅದೇ ಎಣ್ಣೆಗೆ ನಾನು ಕಡಲೆ ಬೀಜನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಬಟ್ಟು ಗ್ಯಾಸ್ನ ಸ್ವಲ್ಪ ಲೋ ಫ್ಲೇಮ್ ಇಟ್ಕೋಬೇಕಾಗುತ್ತೆ. ನಾವು ಖಾರ ಬೂಂದಿ ಕರಿಯೋವಷ್ಟು ಜೋರು ಉರಿ ಇರಬಾರ್ದು. ಇದಕ್ಕೆ ಸ್ವಲ್ಪ ಲೋ ಫ್ಲೇಮಲ್ಲಿ ನೋಡಿಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು ಕಡಲೆ ಬೀಜನ. ಮತ್ತು ಅದಾದಮೇಲೆ ನಾನು ಕಡಲೆನೂ ಅಷ್ಟೇ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಬೇಗ ಆಗೋಗ್ಬಿಡುತ್ತೆ. ಅಂದರೆ ಮುಂಚೆನೇ ಎಣ್ಣೆ ಕಾಯ್ದಿರೋದ್ರಿಂದ ತುಂಬ ಫಾಸ್ಟಾಗಿ ಆಗೋಗ್ಬಿಡುತ್ತೆ. ಇವೆಲ್ಲ ಕರಿಯೋದೇನು ಲೇಟ್ ಆಗಲ್ಲ. ಬಟ್ಟು ಎತ್ತವಾಗ ಜಾಲರಿ ನೀಟಾಗಿ ಬೇಗ ಎತ್ಕೋಬೇಕು. ಬಟ್ಟು ಗ್ಯಾಸ್ನ ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಮಾಡಿಕೊಂಡ್ರೆ ಒಂದು ಹದವಾಗಿ ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಸೀಸ್ಕೊಂಡ್ರೆ ಖಾರ ಬೂಂದಿ ಚೆನ್ನಾಗಿರಲ್ಲ. ಯಾವುದೇ ಇಂಗ್ರೀಡಿಯೆಂಟ್ಸ್ನು ನಾವು ಕರಿವಾಗಲೂ ಅಷ್ಟೇ ಯಾವುದನ್ನು ಸೀಸ್ಕೋಬಾರ್ದು. ಮತ್ತು ಗೋಡಂಬಿ ನಿಮಗೆ ಡ್ರೈ ಫ್ರೂಟ್ಸು ಬೇಕು ಅಂತಂದರೆ ಬಾದಾಮಿನೂ ಹಾಕ್ಕೋಬೋದು, ಮತ್ತು ಸ್ವೀಟಾಗಿ ಇರಬೇಕು ಅಂದರೆ ನೀವು ದ್ರಾಕ್ಷಿನೂ ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಖಾರ ಬೂಂದಿಗೆ ಆಲ್ಮೋಸ್ಟು ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಗೋಡಂಬಿ ಹಾಕ್ಕೊಂಡಿದ್ದೀನಿ. ನೀವು ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಇದನ್ನು ಅಷ್ಟೇ ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋವಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಮತ್ತು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ನಾವು ಫ್ರೈ ಮಾಡಬೇಕು. ಹಾಗೇ ಫ್ರೈ ಮಾಡೋಕೆ ಹೋದರೆ ತುಂಬ ಎಣ್ಣೆಗೆ ಹಾಕಿದ ತಕ್ಷಣ ಸಿಡಿದು ಬಿಡುತ್ತೆ. ಅದಕ್ಕೆ ಸ್ವಲ್ಪ ಜಜ್ಜಿಬಿಟ್ಟು ಅದನ್ನು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಬೆಳ್ಳುಳ್ಳಿ ಟೇಸ್ಟ್ ಅಂತೂ ಸಖತ್ತು ಚೆನ್ನಾಗಿರುತ್ತೆ ಈ ರೀತಿ ಫ್ರೈ ಮಾಡಿದ್ರೆ. ಮತ್ತು ಕೊಬ್ಬರಿನೂ ಅಷ್ಟೇ ಜಾಸ್ತಿ ಸೀಸ್ಕೋಬಾರ್ದು. ಒಂದು ಜಾಲರಿ ಮೇಲೆ ಹಾಕ್ಕೊಂಡು ಫಸ್ಟಿಗೆ ಈ ರೀತಿ, ಅಂದರೆ ಬಿಸಿ ಇರುತ್ತಲ್ವ ಎಣ್ಣೆ, ಬೇಗನೆ ತುಂಬ ಸೀದ್ರೂ ಕೊಬ್ಬರಿದು ಟೇಸ್ಟ್ ಹೊರಟೋಗುತ್ತೆ. ಈ ರೀತಿ ಅದು ಅಷ್ಟೇ ಸ್ವಲ್ಪ ಬ್ರೌನಿ ಬಂದಿದ್ದರೆ ಸಾಕು. ಎಲ್ಲದೂ ಅಷ್ಟೇ ಒಂದು ಹದವಾಗಿ ನೀಟಾಗಿ ಕರಿಬೇಕು. ಮತ್ತು ಹಸಿ ಕರಿಬೇವು ಹಾಕ್ಬೇಕು, ಇದಕ್ಕೆ ತುಂಬಾ ಟೇಸ್ಟ್ ಕೊಡುತ್ತೆ ಹಸಿ ಕರಿಬೇವಂತೂ. ಹಾಗೇ ತಿನ್ಕೋಬೋದು ಈ ರೀತಿ ಎಣ್ಣೆಲಿ ಕರಿದಾಗ ಅಷ್ಟು ಟೇಸ್ಟ್ ಬರುತ್ತೆ. ಹಸಿ ಕರಿಬೇವನ್ನ ನೀಟಾಗಿ ನೀರಿನ ಅಂಶ ಇರೋದೆಲ್ಲ ಹೋಗೋವರೆಗೂ ಕರೆದು ಗರಿ ಗರಿಯಾಗಿ ಬರುತ್ತೆ. ಆ ರೀತಿ ಬಂದಮೇಲೆ ನಾವು ಎತ್ಕೋಬೇಕು. ಎತ್ತಿ ನಾನು ಎಲ್ಲ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಅಂದರೆ ಕಡಲೆ ಬೀಜ ಎಲ್ಲ ಸ್ವಲ್ಪ ಎಣ್ಣೆ ಇದ್ದೇ ಇರುತ್ತಲ್ವ, ಅದಕ್ಕೆ ನಾನು ಟಿಶ್ಯೂ ಪೇಪರ್ ಹಾಕಿದ್ದೆ. ಈಗ ಅದನ್ನೆಲ್ಲ ನಾನು ಒಂದು ಖಾರ ಬೂಂದಿ ಕರೆದಿದ್ನಲ್ಲ ಆ ಬೌಲ್ಗೆ ನಾನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಇದನ್ನು ಕೈಲಿ ಮಿಕ್ಸ್ ಮಾಡೋದಕ್ಕಿಂತ ಒಂದು ಸ್ವಲ್ಪ ಮರದ್ದು ಸ್ಪೂನ್ಗಳಲ್ಲಿ ಮಿಕ್ಸ್ ಮಾಡೋದು ಬೆಟರು. ಮತ್ತು ಖಾರ ನಾನು ಒಂದೇ ಒಂದು ಸ್ಪೂನ್ ಹಾಕಿ ಬೂಂದಿ ಕರೆದಿದ್ನಲ್ವ, ನೀವು ಇನ್ನೂ ಖಾರ ಬೇಕು ಅಂದರೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಸ್ವೀಟ್ ಬೇಕು ಅನ್ನೋರು ಸ್ವಲ್ಪ ಸಕ್ಕರೆನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಸ್ವೀಟ್ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಅದಕ್ಕೆ ಖಾರ ಮಾತ್ರ ಹಾಕಿದ್ದೀನಿ. ಪರ್ಫೆಕ್ಟಾಗಿ ಬಂದಿದೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಟೇಸ್ಟಿಯಾಗಿದೆ. ಇದನ್ನು ಒಂದು ದೊಡ್ಡ ತಟ್ಟೆಗೆ ಹಾಕಿ ಇಟ್ಟಿದ್ದೀನಿ. ಎಷ್ಟು ಚೆನ್ನಾಗಿದೆ ಕಾಣ್ತಾ ಇದೆ. ಮತ್ತು ಎಷ್ಟೊಂದು ಆಗಿದೆ ನೋಡಿ, ಸ್ವಲ್ಪ ಅದರಲ್ಲೇ ಎಷ್ಟೊಂದು ಬೂಂದಿ ಆಗಿದೆ. ನಾವು ಅಂಗಡೀಲಿ ತರೋ ಬದಲು ಮನೆಯಲ್ಲೇ ಮಾಡಿಕೊಂಡು ತಿನ್ಬೋದು. ಬಿಸಿಬೇಳೆ ಬಾತ್ಗೆ, ಸ್ನ್ಯಾಕ್ಸ್ಗೆ, ಸಂಜೆ ಟೈಮ್ ಕಾಫಿ ಟೈಮಲ್ಲಿ ಬೇಜಾರಾದಾಗೆಲ್ಲ ಈ ಥರ ಮಾಡ್ಕೊಂಡು ತಿನ್ಕೋಬೋದು. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.